ಹಾಯ್ ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ತುಂಬ ಸ್ವಲ್ಪ ಕೋಪದಲ್ಲಿದ್ದೀನಿ. ಯಾಕಂದರೆ ಸೊ ನೆನ್ನೆ ಒಬ್ರು ಲೈವ್ಗೆ ಹೋಗಿದ್ದೆ ನಾನು. ಸೊ ಪೂರ್ಣಿಮಾ ಅಂತ ಒಬ್ರು ಇದ್ದಾರೆ, ಅವ್ರು ನಂಗೆ ತುಂಬ ಅಂದರೆ ತುಂಬ ಇಷ್ಟ. ನಿನ್ನೆ ನೈಟ್ ಹೋಗಿದ್ದು ಲೈವ್ಗೆ. ಸೊ ಅಲ್ಲಿ ನಾನು ಹೋಗೋಕ್ಕೂ ಮುಂಚೆ ಯಾವನೋ ಬ್ಯಾಡ್ ಕಮೆಂಟ್ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದ. ಸರಿ ಆಯಿತು, ಏನಾಯಿತು ಅಂತ ಕೇಳಿದೆ. ಈ ಥರ ಬ್ಯಾಡ್ ಕಮೆಂಟ್ ಆಗ್ತು ಅಂತ ನಾನು ಹಾಕ್ದೆ. ಏನು ನೀನು ಬ್ಯಾಡ್ ಕಮೆಂಟ್ ಹಾಕ್ಬೇಕಂದ್ರೆ ನೀನು ನನ್ನ ಐಡಿಗೆ ಬಂದು ಹಾಕಪ್ಪ ಅಂತ ಹೇಳ್ದೆ ಅವ್ರಿಗೆ. ಸರಿ ಆಯಿತು, ಹಂಗೆ ಕೋಪದಲ್ಲಿ ಸ್ವಲ್ಪ ಅವರು ಟೆನ್ಷನಲ್ಲಿದ್ದರು. ಸರಿ ಹಂಗೆ ಆಗ್ತಾ ಇದ್ದೆ. ಮತ್ತೆ ಮತ್ತೆ ಅವ್ನು ಯಾವನೋ ಹೊಸ ಐಡಿನ ಕ್ರಿಯೇಟ್ ಮಾಡ್ಕೊಂಡ್ಬಂದು ಬಂದು ಬಂದು ಆಗ್ತಾನೆ ಇದ್ದ. ಅದು ನಾರ್ಮಲಾಗಿ ಒಂದೆರಡು ಮೆಸೇಜ್ ಹಾಕ್ದ, ಆಮೇಲೆ ತೀರಾ ಕೆಡ್ದಾಗ ಹಾಕೋದು ಬಂದ. ಸೊ ಕೆಡ್ದಾಗ ಹಾಕಿದಾಗ ನಾನು ಕೆಡ್ದಾಗೆ ಒಂದು ಮೆಸೇಜ್ ಹಾಕಿದೆ. ಸೊ ಅಲ್ಲಿ ಏನಾಗುತ್ತೆ ಗೊತ್ತಾ ರೀ, ಬೆಂ ಬೆಂಕಿ ಹಚ್ಚಿದಾಗ ಉರಿತಾ ಇರುತ್ತಲ್ಲಿ. ಆ ಟೈಮಲ್ಲಿ ಜಗಳ ಆಗೋ ಟೈಮಲ್ಲಿ ನಿಮಗೆ ಗೊತ್ತು ತಾನೆ, ಸೊ ಉರಿತಾ ಇರುತ್ತೆ. ಸೊ ಆ ಟೈಮಲ್ಲಿ ನನಗೇನು ಅನಿಸಿತ್ತು ಗೊತ್ತಾ, ಸರಿ ಅಲ್ಲೇನಕ್ಕೆ ಜಗಳ ಮಾಡೋದು, ನನ್ನ ಐಡಿಗೆ ಬಾರಪ್ಪ ಅಂತ ಕರೆದೆ. ಆ ಆ ಬೋಳಿ ಮಗನಿಗೆ ಸ್ವಲ್ಪ ಕೂಡ ಧೈರ್ಯನೇ ಇಲ್ಲ, ಅವನಿಗೆ ನನ್ನ ಹತ್ರ ಬರಬೇಕಲ್ಲ. ಸೊ ನಾನು ಏನು ಹೇಳ್ತೀನಂದರೆ, ನಿನ್ನೆ ಜಗಳ ನಡೀತಾ ಇತ್ತು, ಯಾರಿಗೋ ಒಬ್ಬ ಯಾವನವನು ಕೆಟ್ಟ ಕೆಟ್ಟದಾಗ ಮೆಸೇಜ್ ಮಾಡ್ತಾ ಇದ್ದ. ಸೊ ನನಗೇನು ಬೇಜಾರಾಯಿತು ಅಂದರೆ, ಹೆಣ್ಮಕ್ಳನ್ನ ಆ ರೇಂಜಿಗೂ ಮಾತಾಡ್ತಾರಾ, ಅಷ್ಟು ತೀರಾ ಕೆಟ್ಟದಾಗೂ ಮೆಸೇಜ್ ಮಾಡ್ತಾರ ಅಂತ ನೆನ್ನೆ ತುಂಬ ಬೇಜಾರಾಯ್ತು ರೀ ನನಗೆ. ಅಷ್ಟು ತೀರಾ ಕೆಟ್ಟದಾಗ ಯಪ್ಪ, ಒಂದು ಲೆವೆಲ್ಗಿರಬೇಕು. ಏನೋ ಒಂದು ಕೆಟ್ಟ ಮಾತು ಮಾತಾಡ್ತಾರೆ, ನಾನು ಒಪ್ಕೊತೀನಿ, ಅದ್ರಗಂತ ಆ ರೇಂಜ್ಗ ಆ ರೇಂಜ್ಗೆ ಹಾಕದ ನನಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ನನಗೆ ತುಂಬಾ ತುಂಬ ಕೋಪ ಬಂತು. ಅಲ್ಲಿ ಒಬ್ಬ ನನ್ನ ಮಗ ಇದ್ದಾನೆ, ಯಾವನೋ ಅವನು ಸೋಮು ಅಂತೆ, ಅವ್ರಿಗೆ ಫಸ್ಟಿಂದ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾನಂತೆ. ಅವ್ರ ಐಡಿನ ನನಗೆ ತೆಗಿಯೋಕ್ಕೆ ಬಿಡ್ತಾ ಇಲ್ಲ. ಈ ಸ್ಪಮ್ ಅಂತ ಒಂದು ಆ್ಯಪ್ ಬರುತ್ತೆ ಗೊತ್ತಾ, ನಾನ್ ಸ್ಟಾಪ್ ಮೆಸೇಜ್ ಹಾಕೋದು, ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ. ಸೊ ಆ ಥರ ಆಗ್ತಾನೆ ಇದ್ದ. ನನಗೆ I D ಬೇಕು ಒಂದು, ಯಾಕಂದರೆ ಆ ಒಂದು ಐ ಡಿನ ಇಟ್ಕೊಂಡು ನಾನು ಏನಾದರೂ ಸರ್ಚ್ ಮಾಡಬೇಕು, ಯಾವ ಊರಲ್ಲಿ ಇದ್ದಾನೆ ಅಂತ ಹೋಗಿ ಚೆಕ್ ಮಾಡ್ಬೇಕು ನನಗೆ. ಸೊ ಆ ಆ ಥರ ಐ ಡಿನೇ ಸಿಗ್ತಾ ಇಲ್ಲ. ಇವಾಗ ಏನು ಗೊತ್ತೇನ್ರಿ, ಇವಾಗ ನಾವು ಲೈವ್ಗೆ ಹೋಗ್ತೀವಿ ಅನ್ಕೊಳ್ಳಿ. ಸೊ ಲೈವಲ್ಲಿ ಅವನು ಸ್ಪೀಡಾಗಿ ಮೆಸೇಜ್ ಬರ್ತಾ ಇದ್ದೆ, ಕೋಪ ಫುಲ್ಲು ನನಗೆ ಹತ್ಕೊಂಡ್ಬಿಟ್ಟಿತ್ತು ನೆನ್ನೆ. ಸೊ ಇನ್ನೇನೇನಂದರೆ, ಆ ನನ್ನ ಮಗ ಒಂದೊಂದು ಒಂದೊಂದು ಐ ಡಿಲಿ ಬರ್ತಾ ಇದ್ದ. ಸೊ ಯಾರಂತ ಗೊತ್ತಿಲ್ಲ. ಈ ನನ್ನ ಮಕ್ಳಿಗೆ ಏನು ಗೊತ್ತೇನ್ರಿ, ಮಾಡೋಕ್ಕೆ ಕೆಲಸ ಇರಲ್ಲ. ಸೊ ಬಂದು ಹೆಣ್ಮಕ್ಳಿಗೆ ಬರೀ ಟೈಮ್ ಪಾಸ್ ಮಾಡೋದು, ಹಿಂಗೆ ಕೆಟ್ಟದಾಗ ಮಾತಾಡಿ ಅವ್ರ ರಿಯಾಕ್ಷನ್ ಹೆಂಗೆ ಹೆಂಗಿರ್ತಾರೆ ಅಂತ. ಸೊ ಆ ಥರ ತುಂಬ ಜನ ಇದ್ದಾರೆ ಇಲ್ಲಿ. ಇವ್ರು ಕೆಟ್ಟದಾಗ ಮೆಸೇಜ್ ಮಾಡೋದಕ್ಕೆ ಇವ್ರ ತಂದೆ ತಾಯಿನ ಏನಕ್ಕೂ ಭಯಕ್ಕೆ ಹೋಗ್ಬೇಡ್ರಿ, ಓಪನ್ ಆಗಿ ಹೇಳ್ತೀನಿ. ಯಾವುದೇ ಒಂದು ತಂದೆ ತಾಯಿ ಈ ಥರ ತಪ್ಪಾಗಿ ಮೆಸೇಜ್ ಮಾಡು ಬೇರೆಯವ್ರಿಗೆ ಹೆಣ್ಮಕ್ಳಿಗೆ ಅಂತ ಯಾರು ಹೇಳಿ ಹೇಳ್ಕೊಡಲ್ಲ, ಅರ್ಥ ಆಯ್ತಾ? ಎಲ್ಲ ತಂದೆ ತಾಯಿ ಒಳ್ಳೆಯವರೇ, ಯಾರು ಕೆಟ್ಟವರಲ್ಲ ಪಾಪ. ಇಂಥ ಈ ನನ್ನ ಮಕ್ಕಳು ಕೆಟ್ಟದಾಗಿ ಎಲ್ಲ ಇವ್ರು ಚೇಂಜ್ ಆದರೆ ಅವ್ರ ತಂದೆ ತಾಯಿಗೆ ಏನಕ್ಕೆ ಬೈತೀರಾ? ಸೊ ಆಯ್ತು ಬಿಡಿ, ಈ ನನ್ನ ಮಕ್ಳ ಬಗ್ಗೆ ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಸೊ ನನಗೇನು ಬೇಜಾರಾಗಿದೆ ಅಂದರೆ, ಒಂದು ಅವ್ನು ಕೆಟ್ಟದಾಗ ಮೆಸೇಜ್ ಮಾಡಿದ್ದು, ಎರಡನೇದು ಏನು ಗೊತ್ತೇನ್ರಿ, ತುಂಬ ಬೇಜಾರಾಗಿದ್ದು, ಇಲ್ಲಿ ಹೆಣ್ಮಕ್ಳು ಇಲ್ವಾ, ಹೆಣ್ಮಕ್ಳಿಗೆ ಏನಾದರೂ ಪ್ರಾಬ್ಲಮ್ ಅಂದರೆ ಹೆಣ್ಮಕ್ಳೇ ಬರಲ್ಲ ರೀ, ಎಸ್ಕೇಪ್ ಆಗ್ಬಿಡ್ತಾರೆ. ಇಲ್ಲಿ ಹೆಂಗ್ ಗೊತ್ತಾ, ಬೇರೆಯವ್ರ ಮನೆ ಬೆಂಕಿ ಬಿದ್ದಿದ್ರು ನಮ್ಮ ಮನೆ ಸೇಫ್ ಆಗಿರ್ಬೇಕು ಅಂತಾರಲ್ಲ, ಆ ಥರ ಹೆಣ್ಮಕ್ಳು ಇಲ್ಲಿ ಇದ್ದಾರೆ. ಸೀರಿಯಸ್ ಆಗಿ ಹೇಳ್ತೀನಿ ರೀ, ನನಗೆ ತುಂಬ ಹೆಂಗ್ ಅನ್ಬಿ ಹೆಂಗ್ ಅನ್ಸ್ಬಿಟ್ಟಿದೆ ಗೊತ್ತಾ, ಇಲ್ಲಿ ನಿಮಗೆ ನೀವೇ ಸಪೋರ್ಟ್ ಮಾಡ್ಕೊಳಲ್ಲ ರೀ, ಏನಾದರೂ ಬಂದ್ರೆ ಸಾಕು ಎಸ್ಕೇಪ್ ಆಗ್ಬಿಡ್ತೀರಾ ಬಿಟ್ಟು.
ಇವ ಒಬ್ಬೊಬ್ರು ಮೆಸೇಜಲ್ಲಿ ನೋಡ್ತೀರೋ, ಹೆಣ್ಣು ಗೌರವ ಕೊಟ್ಟು ಮೆಸೇಜ್ ಮಾಡಿ, ಗೌರವಯುತವಾಗಿ ಮೆಸೇಜ್ ಮಾಡಿ ಅಂತ ಹತ್ತಾರು ಜನ ಬಂದು ಹೇಳ್ತೀರಲ್ಲ, ಒಂದು ಹೆಣ್ಮಕ್ಳಿಗೆ ಏನಾದರೂ ಪ್ರಾಬ್ಲಮ್ ಆದರೆ ಯಾರಾದರೂ ನಿಲ್ತೀರಾ ನೀವು ಹೇಳಿ? ಎಲ್ಲರೂ ಏನು ಗೊತ್ತೇನ್ರಿ ಇಲ್ಲಿ, ಅಮ್ಮ ಯಾವನಾದ್ರೂ ಬ್ಯಾಡ್ ಮೆಸೇಜ್ ಬರ್ತಾನೆ, ನಮ್ಮ ತಮ್ಮಂದ್ರೆ ಇರ್ತಾರೆ, ನಾವೇನು ಸೂಪರ್ ಮ್ಯಾನ್ಗಳು? ಆ ನನ್ನ ಮಗ ಎಲ್ಲೋ ಕೂತ್ಕೊಂಡು ಮೆಸೇಜ್ ಮಾಡ್ತಾನೆ, ನಾವು ಎಲ್ಲೋ ಕೂತ್ಕೊಂಡು ಮೆಸೇಜ್ ಮಾಡ್ತೀವಿ. ಅವ್ರ ಅಮ್ಮನ ನಾನು ಬೈತೀನಿ, ನಮ್ಮ ನಮ್ಮ ಅಮ್ಮನ ಅವ್ನು ಬೈತಾನೆ. ಇದೇ ಆಗಿರೋದು, ಎಲ್ಲರೂ ಲೈವಲ್ಲಿ ಇದೇ ಆಗ್ತಾ ಇರೋದು. ಈ ನಾಟಕಗಳು, ಇದೆಲ್ಲ ನಾಟಕಗಳು. ಇದಾರೆ ನನ್ನ ಮಕ್ಕಳು ಇದಾರೆ ತುಂಬ ಜನ, ಏನೋ ಅಕ್ಕ ಆಗ್ಬಿಟ್ರೆ ಹಿಂಗೆ ಮಾಡಿಬಿಡುತ್ತೆ ಹಂಗೆ ಮಾಡಿಬಿಡುತ್ತೆ ಅಂತ. ಪೂರ್ಣಿಮಾ ಸಿಸ್, ನಿನ್ನ ಹತ್ರ ಇರೋ ತಮ್ಮಂದಿರೆಲ್ಲ ನನ್ನ ಮಕ್ಕಳು ವೇಸ್ಟ್, ನನ್ನ ಮಕ್ಕಳು ಓಪನ್ ಆಗಿ ಹೇಳ್ತೀನಿ. ಏನಾದರೂ ಬಂದರೆ ಬಂದು ನಿಂತ್ಕೊಂತಾರಂತ ನನಗನ್ಸ್ತಾ ಇಲ್ಲ. ನನ್ನ ವಿಡಿಯೋ ಅವ್ರಿಗೆ ತೋರಿಸು. ಎಲ್ಲ ನನ್ನ ಮಕ್ಕಳು ಅವ್ರ ಕೆಲಸ ಆಗೋರ್ಗು ಅಷ್ಟೇ. ಏನೋ ಪ್ರೀತಿ ಇಲ್ಲೆಲ್ಲ ಒಂದು ಹೇಳ್ತೀನಿ ರೀ, ಇಲ್ಲೆಲ್ಲ ಪ್ರೀತಿ ತೋರಿಸೋರು ಬರೀ ನಾಟಕ ರೀ. ಅಣ್ಣ ತಂಗಿ ಅಕ್ಕ ತಮ್ಮ ಓ ಹಂಗೆ ಅಲ್ಲಲ್ಲ, ಕಷ್ಟ ಅಂತ ಬಂದರೆ ಯಾವ ನನ್ನ ಮಗನೂ ಬರಲ್ಲ. ಇಲ್ಲಿ ನನಗೆ ಬೇಜಾರು ಹೇಗಿದೆ ಅಂದರೆ ಎರಡೇ ಒಂದು ವಿಷಯ. ಒಂದು, ಅವ್ನು ಬೇಡ ಕಮೆಂಟ್ ಮಾಡಿದ್ದು. ಇನ್ನೊಂದು ಸಲ ನಾನು ನೋಡ್ಕೊಂತೀನಿ, ಏನು ದೊಡ್ಡ ವಿಷಯ ಅಲ್ಲ. ನನಗೆ ಅವ್ನ I D ಸಿಕ್ಕಿಲ್ಲ. I D ಸಿಕ್ಕಿದ್ರೆ ಏನಾದರೂ ಒಂದು ಸರ್ಚ್ ಮಾಡ್ಬಿಟ್ಟು ಏನಾದರೂ ಮಾಡ್ಬೋದಾಯ್ತು. ಕೋತ್ ನನ್ನ ಮಗ ಒಬ್ಬ ಸೋ ಸೋಮು ಅಂತ ಇದ್ದಾನೆ, ಸೋಮೇಶ ಯಾವನ ಎಲ್ಲರ I D ಎಲ್ಲರ ಲೈವಲ್ಲಿ ಸುತ್ತಾ ಇರ್ತಾನೆ, ಅಮ್ಮ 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 ಅಂತ. ಆ ನನ್ನ ಮಗನ ನೋಡಿದ್ರೆ ನನಗೆ ತುಂಬ ಕೋಪ ಬರುತ್ತೆ ರೀ. ಯಾವ ಟೈಮಲ್ಲಿ ಹೆಂಗಿರ್ಬೇಕಂತ ಅವ್ನಿಗೆ ಗೊತ್ತೇ ಆಗಲ್ಲ ಅವನಿಗೆ ಸೀರಿಯಸ್ ಆಗಿ. ಇನ್ನೊಂದು ಅದು ಬಿಟ್ಟಾಕಿ ಸರಿ, ಇನ್ನೊಂದು ಏನು ಬೇಜಾರಂದ್ರೆ ನನಗೆ, ಇವಾಗ ನೀವು ಅನ್ಕೊಬೋದು ಬಿಡಿ ಬ್ರೋ ಬ್ಯಾಡ್ ಮೆಸೇಜ್ ಬಂತು ಅದನ್ನೆಲ್ಲ ತಲೆ ಕೆಡಿಸ್ಕೊಬಾರ್ದು ಅಂತ. ಬೇರೆಯವ್ರ ನೋವಾದಾಗ ನಿಮಗೆ ಗೊತ್ತಾಗಲ್ಲ, ನಿಮಗೆ ಚುಚ್ಚಿದಾಗ ಮಾತ್ರ ನಿಮಗೆ ನೋವಾಗೋದು ಗೊತ್ತಾಗೋದು. ಅರ್ಥ ಆಯ್ತಾ? ಮೆಸೇಜು ಬ ನಿಮಗೆ ಬಂದಾಗ ಮಾತ್ರ ರೀ ಗೊತ್ತಾಗೋದು. ನಾನೇನು ಒಂದು ಹಳೆ ವಿಡಿಯೋ ಮಾಡಿದ್ದೆ, ಬ್ಯಾಡ್ ಮೆಸೇಜ್ ಬಂದರೆ ಹೈಡ್ ಮಾಡಿ ಬಿಸಾಕಿ ಅಂತ ತಲೆ ಕೆಡ್ಸ್ಕೊಂಬೇಡ ಅಂತ. ಅದು ಆ ತೀರಾ ರೇಂಜ್ಗೆ ಮಾಡ್ತಾರೆ ಯಾರಾದರೂ, ತುಂಬ ಕೆಡ್ದಾಗ ಮಾಡ್ತಾರೆ. ನನಗೆ ನನಗೇನಾದರೂ ಬೈಲಿ, ನನಗೇನಾದರೂ ಅನ್ಲಿ ರೀ, ನನಗೆ ಬೇಜಾರಂತೂ ಇಲ್ವೇ ಇಲ್ಲ. ಸೀರಿಯಸ್ ಆಗಿ ಹೇಳ್ತೀನಿ, ನೀವು ಏನಾದರೂ ಬೈರಿ, ನಾನೇನು ತಲೆ ಕೆಡ್ಸ್ಕೊಲ್ಲ. ಬಟ್ ಆ ಪೂರ್ಣಿಮಾ ಸೀಸ್ ಅಂತಾರಲ್ಲ, ಒಬ್ಬರ ಬಗ್ಗೆನೂ ಇದುವರೆಗೂ ಮಾತಾಡಿಲ್ಲ ರೀ. ಒಳ್ಳೆ ವ್ಯಕ್ತಿ ಅವರು, ಸೀರಿಯಸ್ ಆಗಿ ಹೇಳ್ತೀನಿ, ತುಂಬ ಒಳ್ಳೆ ವ್ಯಕ್ತಿ ಅವರು. ಯಾರ ಬಗ್ಗೆನೂ ಮಾತಾಡಲ್ಲ, ಖುಷಿಯಾಗಿರ್ತಾರೆ, ತಮಾಷೆಯಾಗಿರ್ತಾರೆ, ಓಕೆ ಒಪ್ಕೊಂತೀನಿ. ಸೊ ಅವ್ರು ಅವ್ರಿಗೆ ಬಂದು ಬ್ಯಾಡ್ ಮೆಸೇಜ್ ಹಾಕೋತಾರ, ಏನಿದೆ ರೀ ಕಾರಣ? ನನಗೆ ಅಷ್ಟೇ ಗೊತ್ತಾಗಬೇಕು. ಇಲ್ಲಿ ಯಾವ ನನ್ನ ಮಕ್ಕಳು ಏನು ಮಾಡ್ತಾರೆ ಗೊತ್ತಾ, ಟೈಮ್ ಪಾಸ್ಗೋರ್ಗ ಒಬ್ಬೊಬ್ರು ಇರ್ತಾರೆ, ಹೆಣ್ಮಕ್ಳು ಲೈವ್ ಮಾಡ್ತಾರೆ ಇರ್ತಾರೆ, ಅವ್ರು ಲೈ ಲೈವ್ಗೆ ಹೋಗೋದು, ಈ ಥರ ಬ್ಯಾಡ್ ಮೆಸೇಜ್ ಹಾಕೋದು. ಅಲ್ಲಿ ಆ ಲೈವಲ್ಲಿ ಅವ್ರಿಗಂತಾನೆ ಇಬ್ರು ತಮ್ಮಂದ್ರು ಇರ್ತಾರೆ, ಏನೋ ಇವರು ಏನೋ ಯುದ್ಧದಲ್ಲಿ ಕಾಪಾಡೋ ಥರ, ಯುದ್ಧದಲ್ಲಿ ಕಾಪಾಡೋ ಥರ ನಮ್ಮ ಅಕ್ಕಗೆ ಯಾರು ಅಂದ್ಬಿಟ್ರೆ ಹಂಗೆ ಹಂಗೆ. ಆ ಟೈಮಲ್ಲಿ ಯಾರು ಆಗಲ್ಲ. ಸುಮ್ಮನೆ ಇವನ್ಗೆ ಅವ್ನು ಬೈಕೊಬೇಕು, ಇವರಮ್ಮ ಬಗ್ಗೆ ಇವನ್ ಬೈಬೇಕು, ನಮ್ಮಮ್ಮ ಬಗ್ಗೆ ಹಿಂಗೆ ಬೈಬೇಕು, ಹಿಂಗೆ ಬೈಕೊಳೋದಷ್ಟೇ. ಬೈಕೊಳೋದು ಏನಿಲ್ಲ, ಸಿಗಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ ರೀ, ಬ್ಯಾಡ್ ಮೆಸೇಜ್ ಮಾಡೋರಿಗೆ ನಾನು ಇರೋದು ಬ್ಯಾಂಗ್ಳೂರಲ್ಲಿ, ಡೈರೆಕ್ಟಾಗಿ ಬನ್ನಿ. ಸುಮ್ಮನೆ ಇಲ್ಲಿ ವೀಡಿಯೋ ಮಾಡಿಬಿಟ್ಟು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಇವ್ರು ಇದ್ದಾರೆ ಆ ಥರ ಎಲ್ಲ ನಾಟಕ ಮಾಡೋಕೆ ನನಗೆ ಗೊತ್ತಿಲ್ಲ. ಸೊ ಯಾರೇ ಇದ್ರೆ ಬ್ಯಾಂಗ್ಳೂರಲ್ಲಿ ಇದ್ದೀನಿ, ಕೋರಮಂಗಲ ಹತ್ರ ಇದ್ದೀನಿ, ಡೈರೆಕ್ಟಾಗಿ ಬನ್ನಿ, ಡೈರೆಕ್ಟಾಗಿ ಮಾತಾಡೋಣ, ಇಷ್ಟೇ ನಾನು ಹೇಳ್ತೀನಿ. ಅದು ಬಿಟ್ಟು ನಾನು ಹಿಂಗೆ ಮಾಡ್ತೀನಿ, ನನಗೆ ಯಾರು ಗೊತ್ತಿಲ್ಲ ರೀ, ನಾನು ಒಬ್ಬನೇ ಇರೋದು, ಡೈರೆಕ್ಟಾಗಿ ಬರ್ತೀನಿ ಎಲ್ಲಿ ಅಂತ ಹೇಳಿ ನಾನು ಬರ್ತೀನಿ, ಏನು ನನಗೇನೋ ಈ ಥರ ಇಲ್ಲ. ಸೊ ಯಾವುದೇ ಒಂದು ಹೆಣ್ಮಕ್ಳಿಗೆ ಏನಾದರೂ ಒಂದು ಪ್ರಾಬ್ಲಮ್ ಆದರೆ ಮೊದಲು ಹೆಣ್ಮಕ್ಳು ಹೋಗಿ ಫಸ್ಟು. ನೀವು ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ಹೇಳ್ತೀರಲ್ಲ, ಯಾವ ಯಾವ ಕಡೆ ಸ್ಟ್ರಾಂಗ್ ಇದ್ದೀರಾ ತೋರಿಸಿ. ನಿಮಗೆ ಏನು ಗೊತ್ತೇನ್ರಿ, ಯಾರಿಗಾದ್ರೂ ಏನಾದರೂ ಅಂದರೆ ನೀವು ಹಂಗೆ ಎಸ್ಕೇಪ್ ಆಗಿಬಿಡ್ತೀರಾ.
ತಪ್ಪಲ್ವಾ ಅದು? ನೀವು ಹೇಳಿ, ನಿಮ್ಮ ಮಾತಿಗೆ ನಾನು ಕೇಳ್ತೀನಿ. ಇಲ್ಲಿ ಬಂದು ಹೆಂಗಾಗ್ಬಿಟ್ಟಿದೆ ಗೊತ್ತೇನ್ರಿ, ಇಲ್ಲಿ ಬರೀ ನಾಟಕಗಳಷ್ಟೇ. ಇಲ್ಲಿ ಸಬ್ಸ್ಕ್ರೈಬ್ಗೋಸ್ಕರ ಭಿಕ್ಷೆ ಬೇಡ್ತಾ ಇದ್ದೀವಿ, ಸೀರಿಯಸ್ ಆಗಿ ಹೇಳ್ತೀನಿ. ಸಬ್ಸ್ಕ್ರೈಬ್ಗೆ ಈ ವಾಚ್ ಅವರ್ಸ್ಗೆ ಹಿಂದ್ಗಡೆ ನಾಯಿ ಪಾಡು ಬೀಳ್ತಾ ಇದೀವಿ ರೀ. ನನಗೆ ನೀವು ಅನ್ಕೊಂಬೋದು ಈ ವಿಡಿಯೋ ಅಮ್ಮ ಸಬ್ಸ್ಕ್ರೈಬ್ಗೋಸ್ಕರ ಮಾಡ್ತೀನಿ, ನಿಮ್ದು ಸಬ್ಸ್ಕ್ರೈಬ್ ನನಗೆ ಬೇಡ, ಓಪನ್ ಆಗಿ ಹೇಳ್ತೀನಿ, ತೊಗೊಂಡೋಗ್ಬಿಡಿ ವಾಪಸ್ಸು. ನನಗೆ ಈ ಥರ ಭಿಕ್ಷೆ ಬೇಡಿ ಭಾಳ ಜೀವನ ನನಗೆ ಇಷ್ಟನೇ ಇಲ್ಲ ರೀ, ಸೀರಿಯಸ್ ಆಗಿ ಹೇಳ್ತೀನಿ. ಇಲ್ಲಿ ಬಂದ್ಬಿಟ್ಟು ಯಾರೇ ಲೈವ್ಗೆ ಹೋದ್ರು ನಾನು ಭಿಕ್ಷೆ ಬೇಡೋ ಥರ ಇದೆ. ನಾನು ಇದುವರೆಗೂ ಯಾರು ಎಷ್ಟೇ ಲೈವ್ಗೆ ಹೋಗಿದ್ದೀನಿ, ಯಾರ ಹತ್ರನೂ ಇದುವರೆಗೂ ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಇದುವರೆಗೂ ಒಬ್ಬರ ಹತ್ರ ನಾನು ಕೇಳಿಲ್ಲ. ಬೇಕಾದರೆ ಕೇಳಿ, ಯಾರೇ ಕೇಳಿ. ಬೇಕಾದ್ರೆ ನಾನು ಈ ಥರ ಕೇಳಿದ್ದೀನಿ, ನನ್ನ ವೀಡಿಯೋ ನೋಡಿ ಅಂತ ಕೇಳಿದ್ದೀನಿ. ವೀಡಿಯೋ ಏನಕ್ಕೆ ನೋಡಿ ಅಂದರೆ ಅವ್ರ ಹತ್ರ ಒಂದು ಅಭಿಪ್ರಾಯ ತಿಳ್ಕೊಳಕ್ಕೆ ಮಾತ್ರ ನಾನು ನೋಡಿ ಅಂದಿದ್ದೀನಿ. ಇಲ್ಲಿ ಬಂದು ಈ ಸಬ್ಸ್ಕ್ರೈಬ್ ಭಿಕ್ಷೆ ಬೇಡಕ್ಕೆ ನನಗೆ ಇಷ್ಟ ಇಲ್ಲ ರೀ, ಸೀರಿಯಸ್ ಆಗಿ ಹೇಳ್ತೀನಿ. ತುಂಬ ಅಂದರೆ ತುಂಬ ಕೋಪ ಬರ್ತಾ ಇದೆ ನನಗೆ. ನೀವೆಲ್ಲ ಏನು ಮಾಡ್ತಾ ಇದ್ದೀರಾ ಗೊತ್ತೇನ್ರಿ? ಸೀರಿಯಸ್ ಆಗಿ ನನಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ಇಲ್ಲಿ ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಶತ್ರು ಆಗಿದ್ದಾರೆ ರೀ. ಓಪನ್ ಆಗಿ ಹೇಳ್ತೀನಿ ರೀ, ನೀವೇನಾದರೂ ತಿಳ್ಕೊಳ್ಳಿ. ಯಾರಿಗಾದ್ರೂ ಹೆಣ್ಮಕ್ಳಿಗೆ ಅಂದರೆ ಫಸ್ಟು ಹೋಗಿ ಸಪೋರ್ಟ್ ಮಾಡಿ. ಸಪೋರ್ಟ್ ಅಂದರೆ ಯಾವ ಥರ ಆದರೆ ಏನೋ ಬರಲೇ ನಾವಿದ್ದೀವಿ ನೋಡ್ಕೊಂಡು ನಾವಿದ್ದೀವಿ ಅಂತ ಬರೀ ಮಾತಿಂದ ಹೇಳೋದಲ್ಲ. ಸೊ ಇರಬೇಕು, ಆವಾಗಲೇ ಆ ಮಾತಿಗೆ ಬೆಲೆ. ಇಲ್ಲಾಂದ್ರೆ ಹೇಳಕ್ಕೆ ಹೋಗ್ಬೇಡಿ, ಸುಮ್ಮನೆ ನಾಟಕಗಳು ಮಾಡೋದು, ಅಕ್ಕ ನಾನಿದ್ದೀನಿ ಹೆಂಗೆ ಮಾಡ್ಬಿಡ್ತೀನಿ. ಯಾವನಾದ್ರೂ ಒಬ್ಬ ಮೆಸೇಜ್ ಮಾಡಿದ್ರೆ ಎಸ್ಕೇಪ್ ಎಸ್ಕೇಪ್. ಯಾಕಂದರೆ ಅಲ್ಲಿ ಹುಡುಗರು ಇದ್ದಾರಲ್ಲ, ಹುಡುಗರು ನೋಡ್ಕೊಂತಾರೆ, ಏನು ಬಂದರೂ ಹುಡುಗರು ನೋಡ್ಕೊಂತಾರೆ. ಅದೇ ಹುಡುಗರು ಪ್ರಾಬ್ಲಮ್ ಅಂದರೆ ನೀವು ಬರ್ತೀರಾ ಹೇಳಿ? ಬರೋಕ್ಕಂತೂ ಸಾಧ್ಯ ಇಲ್ಲ. ನಿನ್ನ ಪ್ರಾಬ್ಲಮ್ ನೀನೇ ನೋಡ್ಕೊಬೇಕಪ್ಪ ಅಂತೀರಾ, ಅರ್ಥ ಆಯ್ತಾ? ನಾನು ಇವ್ರಿಗೆ ಏನಕ್ಕೆ ತುಂಬ ಸಪೋರ್ಟ್ ಮಾಡ್ತೀನಿ ಅಂತ ತುಂಬ ಒಳ್ಳೆ ಮನುಷ್ಯರು ಅವರು, ಅರ್ಥ ಆಯ್ತಾ? ಯಾರ ಬಗ್ಗೆನೂ ಮಾತಾಡಲ್ಲ ರೀ. ಅಂಥವ್ರಿಗೆ ಹೋಗ್ಬಿಟ್ಟು ಈ ಥರ ಆಗ್ತಾ ಇದ್ದೀರಲ್ಲ. ನೆನ್ನೆ ಅವ್ನಿಗೆ I D ಬೇಕಾಯಿತು, ನನಗೆ I D ಸಿಕ್ಕಿದ್ರೆ ಏನಾದರೂ ಒಂದು ಮಾಡ್ಬೋದಾಯ್ತು. ಆ ನನ್ನ ಮಗ ಇದಾನಲ್ಲ ಒಬ್ಬ ಸೋಮು ಅಂತ, ನನಗೆ ಕೋಪ ಬರುತ್ತೆ, ಬಟ್ ಎಲ್ಲರಿಗೂ ಸಪೋರ್ಟ್ ಮಾಡ್ತಾನಂತ ಸುಮ್ಮನೆ ಇದ್ದೀನಿ ನಾನು. ಸರಿ ಬಿಡ್ರಿ, ಇವಾಗ ನಿಮ್ಮ ಹತ್ರ ಏನೋ ಮಾತು ಮಾತಾಡಿ ಏನೋ ಬೆಳೆ ಬಯಸ್ಕೊಳಕ್ಕಾಗಲ್ಲ. ಇನ್ನೊಂದು ಮಾತು ಹೇಳ್ತೀನಿ ನೋಡ್ರಿ, ನಿಮಗೆ ಜಾಸ್ತಿ ಬ್ಯಾಡ್ ಮೆಸೇಜ್ ಬಂದರೆ ನಿಮ್ಮ ಹತ್ರ ಪವರ್ ಜಾಸ್ತಿ ಇದೆ. ಹೆಂಗಂತ ಕೇಳಿ, ಒಂದೋ ಎರಡೋ ಮೂರೋ ಒಂದು ಐದು ಸಲ ಕ್ಷಮಿಸ್ಬಿಡಿ. ಜಾಸ್ತಿ ಟಾರ್ಚರ್ ಕೊಟ್ಟರೆ ಏನು ಮಾಡಿ, ಅವನ I ಡಿನ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಅವ್ನು ಮಾಡಿರೋ ಕೆಟ್ಟ ಮ ಕೆಟ್ಟ ಮೆಸೇಜ್ನ ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ತೊಗೊಂಡೋಗ್ಬಿಟ್ಟು ಏನು ಮಾಡಬೇಡ್ರಿ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿ. ತುಂಬ ಜಾಸ್ತಿ ಜಾಸ್ತಿ ಅತಿರೇಕ ಆದರೆ, ಅತಿರೇಕ ಡೈಲಿ ಬಂದು ಟಾರ್ಚರ್ ಕೊಡೋದು, ಹಿಂಸೆ ಕೊಡೋದು, ಮೈಂಡ್ ಅಪ್ಸೆಟ್ ಮಾಡಿಬಿಟ್ರೆ ಅಂದ್ಕೊಳ್ಳಿ, ಆವಾಗ ನೀವೇನು ಮಾಡಿ ಅವನದೆರಡು ಸ್ಕ್ರೀನ್ಶಾಟ್ ತೊಗೊಂಡು ಹೋಗಿ ಪೊಲೀಸ್ಗೆ ಒಂದು ಕಂಪ್ಲೇಂಟ್ ಕೊಡಿ. ಅದರಿಂದ ನಿಮ್ಗೆ ಏನು ಯೂಸ್ ಅಂದರೆ, ಹೆಣ್ಮಕ್ಳಿಗೆ ಈ ಪ್ರಪಂಚದಲ್ಲಿ ತುಂಬ ಪವರ್ ಇದೆ ರೀ. ಅವ್ರು ಒಂದು ಮಾತು ಹೇಳಿ ಸಾಕು, ಎತ್ತಾಕೊಂಡು ಒಯ್ತಾನೆ ಇರ್ತಾರೆ. ಅವ್ನು ಯಾವುದೇ ಊರಲ್ಲಿ ಇರಲಿ, ಅರ್ಥ ಆಯ್ತಾ? ಅವನ ಐಡಿನ ಇಟ್ಕೊಂಡಿರಿ. ಸೇಮ್ ಜಾಸ್ತಿ ಟಾರ್ಚರ್ ಕೊಟ್ಟರೆ ಏನು ಮಾಡ್ತಾರೆ ಗೊತ್ತಾ, ಅವ್ರು ಸೈಬರ್ ಸೈಬರ್ ಕ್ರೈಮ್ಗೆ ಕೊಡ್ತಾರೆ. ಆ ಸೈಬರ್ ಕ್ರೈಮವರು ಒಂದು ಲೊಕೇಶನ್ನ ಟ್ರ್ಯಾಕ್ ಮಾಡ್ತಾರೆ, ಅರ್ಥ ಆಯ್ತಾ? ಅವ್ರ ಸೈಬರ್ ಕ್ರೈಮ್ ಅವ್ರ ಹತ್ರ ಮಾತ್ರ ಅದು ಇರುತ್ತೆ ಸರ್ವರು, ಬೇರೆ ಯಾವನ ಹತ್ರ ಇಲ್ಲ. ಯೂಟ್ಯೂಬಲ್ಲಿ ಎಷ್ಟೇ ಸರ್ಚ್ ಮಾಡಿ ಇಲ್ಲೆಲ್ಲ ಬರ್ತಾರಲ್ಲ ನಾಟಕ ಮಾಡಕ್ಕೆ ನನ್ನ ಮಕ್ಕಳು, ನನಗೆ ಗೊತ್ತು ನಾನು ಅವನ್ನ ಹಿಡಿತೀನಿ, ಯಾವನ ಕೈಲಿ ಏನು ಹಿಡಿಯೋಕ್ಕಾಗಲ್ಲ ಇಲ್ಲಿ, ಅರ್ಥ ಮಾಡ್ಕೊಳ್ಳಿ. ಫಸ್ಟು ಫಸ್ಟು ನೀವೇನು ಮಾಡಿ, ಸೈಬರ್ ಕ್ರೈಮ್ಗೆ ಕೊಡ್ತೀರಲ್ಲ, ಫಸ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳ್ರಿ, ಈ ಥರ ಅವರೇ ನೋಡ್ಕೊತಾರೆ ಮಿಕ್ಕಿದ್ದು. ತುಂಬ ಜಾಸ್ತಿ ಆದರೆ, ಕಮ್ಮಿ ಆದರೆ ಅಂತಲ್ಲ, ಸ್ವಲ್ಪ ಜಾಸ್ತಿ ಆದರೆ. ಇವಾಗ ನಾವು ಹೇಳ್ಬೋದು ಹಂಗೆ ಮಾಡ್ತೀವಿ, ಯಾವನ ಕೈಲಿ ಏನು ಮಾಡೋಕ್ಕಾಗಲ್ಲ ರೀ. ಸುಮ್ಮನೆ ಇಲ್ಲಿ ಹೇಳ್ತೀವಿ ಹಿಂಗೆ ನೋಡ್ಕೊತೀನಿ ಹಂಗೆ ನೋಡ್ಕೊತೀನಿ, ಈ ಥರ ಎಲ್ಲ ನಾಟಕ ನನಗೆ ಇಷ್ಟ ಇಲ್ಲ. ಓಪನ್ ಆಗಿ ಇನ್ನೊಂದು ಹೇಳ್ತಾ ಇದ್ದೀನಿ, ಪೂರ್ಣಿಮಾ ಸಿಸ್ ನೀವು ನೋಡ್ತಾ ಇದ್ರೆ ತಮ್ಮ ಗಿಮ್ಮ ಅಣ್ಣ ಎಲ್ಲ ನಾಟಕ ಮಾಡ್ಕೊಂಡೇ ಇರೋದು. ಏನೋ ಏನಾದರೂ ಒಂದು ಪ್ರಾಬ್ಲಮ್ ಬಂದರೆ ಯಾವನ್ ಯಾವನ್ಗೂ ಆಗಲ್ಲ, ಅರ್ಥ ಆಯ್ತಾ? ನಿಮ್ಗೇನಾದರೂ ಜಾಸ್ತಿ ಪ್ರಾಬ್ಲಮ್ ಆದರೆ ನನಗೆ ಆ ಒಂದು ಸ್ಕ್ರೀನ್ಶಾಟ್ ಕಳಿಸಿರಿ ನನ್ನ ಕಮೆಂಟ್ ಬಾಕ್ಸ್ಗೆ, ನಾನು ಚೆಕ್ ಮಾಡಿ ಹೇಳ್ತೀನಿ. ಒಂದು ವಾರ ಟೈಮ್ ಕೊಡಿ, ಆ ನನ್ನ ಮಗ ಎಲ್ಲಿದ್ದಾನಂತ ನಾನು ಹುಡುಕಿ ಕೊಡ್ತೀನಿ ಬೇಕಾದರೆ ನಿಮಗೆ. ಸೊ ಪೂರ್ಣಿಮಾ ಸಿಸ್, ನೀವೇನು ತಲೆ ಕೆಡಿಸ್ಕೊಂಬೇಡಿ, ನಿಮ್ಮ ಕೆಲಸದ ಮೇಲೆ ಗಮನ ಇರಲಿ. ಇಲ್ಲಿ ತಮ್ಮ ಅಣ್ಣ ರಿಲೇಷನ್ಶಿಪ್ ಬೆಳ್ಸೋಕೆ ಬಂದಿಲ್ಲ ನಾವೆಲ್ಲ ಇಲ್ಲಿ. ಫಸ್ಟ್ ತಿಳ್ಕೊಳ್ಳಿ, ಒಂದು ಹೆಣ್ಮಗುಗೆ ಪ್ರಾಬ್ಲಮ್ ಆದರೆ ಹೆಣ್ಮಕ್ಳೇ ನಿಲ್ಲಲ್ಲ, ಎಸ್ಕೇಪ್. ಆಹಾ, ಮಾತಿಗೆ ಮಾತ್ರ ಬಂದು ಮಾತಾಡ್ತೀರಾ, ಹಿಂಗೆ ಮಾಡಿದ್ರು ಹಿಂಗೆ ಹೇಳಿದ್ರು, ಒಂದು ಹೆಣ್ಣಿಗೆ ಹಿಂಗೆ ಹೇಳಿದ್ರು ಅಂತ. ಒಂದು ಹೆಣ್ಣಿಗೆ ಪ್ರಾಬ್ಲಮ್ ಆದಂಗೆ ಯಾರಾದರೂ ನಿಂತ್ಕೊಂತಿದ್ರೇನ್ರಿ? ನಾಚಿಕೆ ಆಗ್ಬೇಕು ನಿಮಗೆಲ್ಲ. ಸುಮ್ಮನೆ ಹೇಳ್ತಾ ಇದ್ದೀನಿ ನೋಡಿ, ಇಲ್ಲಿ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ರೀ, ನಿಮ್ಮ ಸಿಸ್ ಸಬ್ಸ್ಕ್ರೈಬ್ ಎಲ್ಲ ಮಾಡಿದಿರಲ್ಲ, ತೊಗೊಂಡೋಗ್ಬೇಡಿ. ಈ ಭಿಕ್ಷೆ ಸಬ್ಸ್ಕ್ರೈಬ್ ನನಗೆ ಬೇಡ ರೀ, ಎಲ್ಲರಿಗೂ ಓಪನ್ ಆಗಿ ಹೇಳ್ತಾ ಇದ್ದೀನಿ, ತಗೊಂಡೋಗ್ಬೇಡಿ, ಅನ್ಸಬ್ಸ್ಕ್ರೈಬ್ ಮಾಡಬೇಡಿ, ಏನು ತೊಂದರೆ ಇಲ್ಲ. ಇಲ್ಲಿ ಟ್ಯಾಲೆಂಟ್ ಬೆಲೆ ಇಲ್ಲ, ಇಲ್ಲಿ ಭಿಕ್ಷೆ ಬೇಡ್ತಾ ಇರಬೇಕು, ಪ್ರತಿದಿನ ಭಿಕ್ಷೆ ಬೇಡಬೇಕ್ರಿ. ಯಾರದೇ ಲೈವಲ್ಲಿ ಹೋದ್ರು ನಾನು ಭಿಕ್ಷೆ ಬೇಡೋ ಥರ ಫೀಲ್ ಆಗ್ತಾ ಇದೆ ನನಗೆ. ಅಂತ ಬದುಕೆ ಬೇಡ ನನಗೆ. ನನಗೆ ತುಂಬ ಬೇಜಾರಾಗ್ಬಿಟ್ಟಿದ್ದಾರೆ, ಬೇಜಾರು ಒಂದು ಕಡೆ ಕೋಪ ನನಗೆ. ಈ ನನ್ನ ಮಕ್ಕಳು ಬ್ಯಾಡ್ ಮೆಸೇಜ್ ಮಾಡೋರನ್ನ ಹಿಡಿಬೋದು, ಏನು ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಹೊಡಿಬೋದು. ಎಲ್ಲೋ ಕೂತ್ಕೊಂಡು ಅವ್ನು ಮೆಸೇಜ್ ಮಾಡ್ತಾನೆ, ನಾ ಎಲ್ಲೋ ಕೂತ್ಕೊಂಡು ನಾನು ವೀಡಿಯೋ ಮಾಡ್ತೇನೆ, ಅದ್ರಿಗೆ ಅರ್ಥನೇ ಇರಲ್ಲ. ನೀವೇನು ಮಾಡ್ತಾ ಇದ್ದೀರಾ ಅಂದರೆ, ಒಂದು ಯಾರು ಇದ್ರಿಗೋಸ್ಕರನೇ ರೀ ತುಂಬ ಜನ ಯಾರು ಸಪೋರ್ಟ್ ಬರಲ್ಲ ಅಂತ ಪಾಪ ಫೇಸ್ ತೋರಿಸ್ದೆ ಲೈವ್ ಮಾಡ್ತಾರೆ ಕೆಲವರು, ಅರ್ಥ ಆಯ್ತಾ? ಸೊ ಸಪೋರ್ಟ್ಗೆ ಯಾರಿಲ್ಲ, ಸುಮ್ಮನೆ ನಾಟಕ ಮಾಡ್ತೀವಿ, ನಾನು ಇದು ಹಂಗೆ ಮಾಡ್ತೀನಿ, ಈ ಮಾತೆಲ್ಲ ಬೇಡ. ಏನೋ ಏನೋ ಹೀರೋಸಮ್ ಎಲ್ಲ ಡೈಲಾಗ್ ಎಲ್ಲ ಹೊಡಿಬೇಡಿ. ಇವಾಗ ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ಏನೋ ದೊಡ್ಡದಾಗ ಏನೂ ಕೀಳೋಕ್ಕಾಗಲ್ಲ ಯಾರ್ದು, ಓಪನ್ ಆಗಿ ಹೇಳ್ತೀನಿ. ಸೊ ನಿಮ್ಮ ಪ್ರಾಬ್ಲಮ್ ಆದಾಗ ಯಾರಿಗಾದ್ರೂ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಆದಾಗ ಹೆಣ್ಮಕ್ಳು ಫಸ್ಟ್ ಸಪೋರ್ಟ್ ಮಾಡಿ, ಅರ್ಥ ಆಯ್ತಾ? ನಿಮ್ಗೆ ತುಂಬ ಪವರ್ ಇದೆ ರೀ, ಫಸ್ಟ್ ಅದು ಯೂಸ್ ಮಾಡ್ಕೊಳ್ಳಿ. ಅವ್ರಿಗೆ ನೆನ್ನೆ ನಾನು ಹೇಳ್ತಾ ಇದ್ದೀನಿ, ಇದು ಲೈವ್ ಎಂಡ್ ಮಾಡಿ ಹೋಗಮ್ಮ ಅಂತ. ಏನಕ್ಕೆ ಎಂಡ್ ಮಾಡಿ ಹೋಗಿ ಅಂತ ಹೇಳಿದೆ ಅಂದರೆ, ಅವ್ನು ಕಳಿಸೋ ಮೆಸೇಜು ತಡ್ಕೊಳಕ್ಕಾಗುತ್ತಾ ನಿಮ್ಮ ಕೈಲಿ? ನಾನು ತಡ ನಾನೇ ನಾವೆಲ್ಲ ಹುಡುಗರೆಲ್ಲ ತಡ್ಕೊಂಡ್ಬಿಡ್ತೀರ, ಹೆಣ್ಮಕ್ಳು ತಡ್ಕೊಳಕ್ಕಾಗಲ್ಲ. ಸುಮ್ಮನೆ ಅದ್ರಿಗೆ ನಾನು ಹೇಳ್ತಾ ಇದ್ದೀನಿ, ನನ್ನ ಮಾತಿಗೆ ಮರ್ಯಾದೆನೇ ಇಲ್ಲ ನನಗೆ. ಅದೇ ಇನ್ನೊಂದು ಬೇಜಾರಾಗಿದ್ದು, ಹೋಗಮ್ಮ ನನಗೆ ಗೊತ್ತು ಒಂದು ಬ್ಯಾಡ್ ಮೆಸೇಜ್ ಇನ್ನೊಂದು ಬರುತ್ತಂತ, ಸೊ ಅದ್ರಗೋಸ್ಕರ ಹೋಗಮ್ಮ ಅಂತ ಇದ್ದೀನಿ. ಆ ಅಮ್ಮನ ಕೇಳ್ತಾನೆ ಇಲ್ಲ. ನಾವೇನು ಭಯ ಬೀಳ್ತೀವಿ? ಭಯ ಯಾರಿಗೂ ಇಲ್ಲ ಅಮ್ಮ. ಅವ್ನ ಭಯ ಇಲ್ಲ ಅಂದರೆ ಡೈರೆಕ್ಟಾಗಿ ಬಂದು ಹೇಳಿ, ಅದು ಅದೇ ಮಾತು ಡೈರೆಕ್ಟಾಗಿ ಬಂದು ಹೇಳಿ. ಯಾರಿಗಾದ್ರೂ ಆಗುತ್ತಾ? ಯಾರಿಗಾದ್ರೂ ತಾಕತ್ತಿದ್ಯಾ? ನಿಮಗೆ ಏನು ಗೊತ್ತೇನ್ರಿ ಇಲ್ಲಿ ಇಲ್ಲಿ ಸುಮ್ಮನೆ ನಾಟಕದ್ದು ಈ ಕಿರೀಟ ಹಾಕೊಂಡು ಸುತ್ತಾಡ್ತಾ ಇದ್ದೀರಾ ಎಲ್ಲ. ನನಗೆ ಓಪನ್ ಆಗಿ ಹೇಳ್ತೀನಿ ರೀ, ನಿಮ್ಮ ಸಬ್ಸ್ಕ್ರೈಬರ್ ಏನು ಬೇಡ, ನಿಮ್ಮ ಲೈವಿಗೆ ನಾನು ಯಾವನೇ ಎಷ್ಟೇ ನನಗೆ ಕ್ಲೋಸ್ ಇರಲಿ, ನಿಮ್ಮ ಲೈವು ಬೇಡ ನನಗೆ, ನಿಮ್ಮ ಸಾವಾಸನೂ ಬೇಡ. ಎಲ್ಲರಿಗೂ ಹೇಳ್ಬಿಟ್ಟಿದ್ದೀನಿ, ನಾನೇ ಲೈವ್ ಸಪ್ರೇಟ್ ಮಾಡ್ಕೊತೀನಿ. ದಯವಿಟ್ಟು ಎಲ್ಲ ಯೂಟ್ಯೂಬ್ ಚಾನಲ್ವರೆಗೂ ಒಂದು ರಿಕ್ವೆಸ್ಟ್, ನನ್ನ ಲೈವಿಗೆ ಯಾರು ಬರಬೇಡಿ, ಬರಲೇಬೇಡಿ, ಪರವಾಗಿಲ್ಲ. ನೀವು ಇದ್ದು ಇಲ್ದಂಗೆ ರೀ, ಅರ್ಥ ಆಯ್ತಾ? ನೀವು ಯಾರು ಬೇಡ ರೀ ನನಗೆ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ನೀವು ಅನ್ಸಬ್ಸ್ಕ್ರೈಬ್ ಮಾಡಿ ಹೋಗ್ಬಿಡಿ, ಏನು ತೊಂದರೆ ಇಲ್ಲ. ನಿಮ್ಮಿಂದ ಏನೋ ಬದುಕಬೇಕು, ಈ ಬಾಳ್ಬೇಕು ಆ ಥರ ಏನಿಲ್ಲ. ಸೊ ಇಲ್ಲಿ ಇದು ನಾಟಕಗಳು ಮಾಡ್ಕೊಂಡು ಬದುಕಬೇಡಿ. ಏನೋ ದೊಡ್ಡದಾಗಿ ಸಾ ಇದಕ್ಕೆ ಇದು ಮಾಡಿಬಿಡ್ತೀನಿ, ದಬ್ಬಾಕ್ಬಿಡ್ತೀನಿ, ಸುಮ್ಮನೆ ಇದೆಲ್ಲ ಒಂದು ಮಾತಿಗೆ ಮಾತ್ರ ಚೆನ್ನಾಗಿರುತ್ತೆ, ಏನಾದರೂ ಮಾಡ್ತೀರಾ ಮಾಡಿ ತೋರಿಸ್ರಿ. ನೆನ್ನೆ ಅವನಿಗೆ ಹೋಗಿದ್ದೀನಿ, ನಾನು ನನ್ನ ಐಡಿಗೆ ಬಾರಪ್ಪ ನನಗೆ ಮೆಸೇಜ್ ಹಾಕು ಅಂತ ನಾನು ಡೈರೆಕ್ಟಾಗಿ ಮೆಸೇಜ್ ಮಾಡಿದ್ದೀನಿ. ಯಾಕಂದರೆ ಅಲ್ಲಿ ಜಗಳ ಮಾಡಿಕೊಂಡು ಕೆಟ್ಟ ಮಾತು ಮಾತಾಡೋಕ್ಕಾಗಲ್ಲ. ಯಾಕಂದರೆ ಒಂದು ಮುಂದೆ ಇರೋರು ಹೆಣ್ಮಗು, ಹೆಣ್ಮಗು ಮುಂದೆ ನಾವು ಕೆಟ್ಟ ಮಾತು ಮಾತಾಡೋಕ್ಕಾಗಲ್ಲ, ಅರ್ಥ ಆಯ್ತಾ? ನಾವು ನಾನು ಬೇರೆ ಕಡೆ ಜಗಳ ಆಡ್ಬಿಡ್ತೀನಿ, ಅವರು ನನಗೆ ಕ್ಲೋಸು, ಅವ್ರ ಮುಂದೆ ಈ ಥರ ಎಲ್ಲ ನಾನು ಚೀಪಾಗೆಲ್ಲ ಮಾತಾಡೋಕ್ಕೆ ನನಗಿಷ್ಟ ಇಲ್ಲ. ಸೊ ನಾನು ಅವ್ನಿಗೆ ಕರೀತಾ ಇದ್ದೀನಿ, ಬಾರಪ್ಪ ನನ್ನ ಐಡಿಗೆ ಮಾತಾಡೋಣ ಅಂತ. ಸೊ ಅವ್ನಿಗೆ ತಾಕತ್ತಿದ್ರೆ ಬರಬೇಕಾಯ್ತು, ಬರಲ್ಲ, ಅರ್ಥ ಆಯ್ತಾ? ಇನ್ಮೇಲೆ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನಿಮ್ಗೆ ಸಬ್ಸ್ಕ್ರೈಬ್ ಬೇಕಾದ್ರೆ ತೊಗೊಂಡೋಗಿ, ಆ ಭಿಕ್ಷೆನೇ ಬೇಡ ನನಗೆ. ಇನ್ನೊಂದು, ನಾನು ಮಾಡೋ ಲೈವ್ಗೆ ಯಾವ ಒಬ್ಬ ಯೂಟ್ಯೂಬರು ನನ್ನ ಲೈವ್ ಬರಬಾರ್ದು. ಇವಾಗಲೇ ಹೇಳಿದ್ದೀನಿ ನಾನು, ಸೀರಿಯಸ್ ಆಗಿ ಕೇಳಿದ್ದೀನಿ, ಯಾರು ಬರಲೇಬೇಡಿ. ನಿಮ್ಮ ನಿಮ್ಮ ಲೈವಿಗೆ ನಾನು ಬರೋದೇ ಇಲ್ಲ, ಒ ಪ್ರತಿ ಒಬ್ಬರು ಲೈವ್ಗೂ ನಾನು ಹೋಗಲ್ಲ, ಯಾರದೇ ಇರಲಿ ಅದು ಅಂತ. ಪೂರ್ಣಿಮಾ ಸಿಸ್, ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆದರೆ ನಾನು ಕಮೆಂಟ್ ಮಾಡಿ, ನನ್ನ ಕೈಯಲ್ಲಿ ಆದಷ್ಟು ಹೆಲ್ಪ್ ಮಾಡ್ತೀನಿ. ಬಟ್ ಈ ಅಣ್ಣ ತಮ್ಮ ತಂಗಿ ಯಾವನ್ನು ನಂಬೇಡಿ, ಇಲ್ಲೆಲ್ಲ ನಾಟಕ ಮಾಡೋದು. ನಾ ನಾನು ಬ್ಯಾಂಗ್ಳೂರಲ್ಲಿದ್ದೀನಿ, ನಿಮಗೆ ಗೊತ್ತು. ನಿಮ್ಗೇನಾದರೂ ಪ್ರಾಬ್ಲಮ್ ಆದರೆ ನನ್ನ ಕಡೆ ಆಗಿಂದ ಒಂದು ಹೆಲ್ಪ್ ಮಾಡ್ತೀನಿ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಈ ನಾಟಕಗಳು ನಿಲ್ಲಿಸ್ಬಿಟ್ಟು ಕೆಲಸದ ಮೇಲೆ ಫೋಕಸ್ ಕೊಡಿ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.